ನೀವು ನೋಡ್ತಾ ಇದ್ದೀರಾ Mind It Media, ನಾನ್ sameena. ಯೆಮೆನ್‌ನ ಜೈಲಲ್ಲಿರುವ ಕೇರಳಾದ ನರ್ಸ್ nimisha ಪ್ರಿಯಾ ಕ್ಷಣ ಕ್ಷಣಕ್ಕೂ ಸಾವಿನ ನಿರೀಕ್ಷೆಯಲ್ಲೇ ದಿನ ದೂಡ್ತಿದ್ದಾಳೆ. ಇವತ್ತು ಜಾರಿಯಾಗಲಿದ್ದ ಗಲ್ಲು ಶಿಕ್ಷೆ ಇಂಡಿಯಾದ ಗ್ರ್ಯಾಂಡ್ ಮುಫ್ತಿ ಅವರ ಮಧ್ಯಸ್ಥಿಕೆಯಿಂದಾಗಿ ಸ್ಟಾಪ್ ಮಾಡಲಾಯಿತು. ಬಟ್ ಯಾವಾಗ ಬೇಕಾದರೂ ನಿಮಿಷಾ ಕುತ್ತಿಗೆಗೆ ಉರುಳು ಬೀಳಬಹುದು. ಆದರೂ ಜೀಸಸ್ ಮೇಲೆ ಭಾರ ಹಾಕಿ ಅವರ ಇಡೀ ಕುಟುಂಬ ನಿಮಿಷಾ ಪ್ರಾಣಭಿಕ್ಷೆ ಬೇಡ್ತಿದೆ. ಅಷ್ಟೇ ಅಲ್ಲ, ಭಾರತೀಯರು ಕೂಡ ನಿಮಿಷಾ ಬಚಾವಾಗಿ ಬರಲಿ ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ಮೃತ ಮೆಹದಿ ಅವರ ಕುಟುಂಬ ಬ್ಲಡ್ ಮನಿಗೆ ಒಪ್ಪಿದ್ರೆ ಮಾತ್ರ ನಿಮಿಷಾ ಪ್ರಾಣ ಉಳಿಯುತ್ತೆ. ಇದುವರೆಗೂ ಮಾತುಕತೆಗೆ ಮುಂದಾಗದ ಮೆಹದಿ ಕುಟುಂಬ ಅಟ್ಲೀಸ್ಟ್ ಗ್ರ್ಯಾಂಡ್ ಮುಫ್ತಿ ಎಪಿ ಉಸ್ತಾದ್ ಅವರ ಮಾತಿಂದ ಮಾತಾಡೋಕೆ ಮುಂದೆ ಬಂದಿದ್ದಾರೆ. ಹಾಗಾದ್ರೆ ಮೆಹದಿ ತಲಾಲ್ ಕುಟುಂಬ ಬ್ಲಡ್ ಮನಿ ಬಗ್ಗೆ ಏನ್ ಹೇಳಿದ್ದಾರೆ? ಮೆಹದಿ ಸಹೋದರ ಹೇಳಿದ್ದೇನು? ಎಷ್ಟು ಬ್ಲಡ್ ಮನಿಗೆ ಡಿಮ್ಯಾಂಡ್ ಇದೆ? ಅದೆಲ್ಲವನ್ನ ಅರೇಂಜ್ ಮಾಡಲಾಗಿದ್ಯಾ? ಇದೆಲ್ಲದರ ಬಗ್ಗೆ ಇವತ್ತಿನ ನಮ್ಮ ಸ್ಟೋರಿಯಲ್ಲಿ ಹೇಳ್ತೀವಿ. ನಿನ್ನೆ ಅಷ್ಟೇ ನಿಮಿಷಾ ಮರಣದಂಡನೆ ಶಿಕ್ಷೆಗೆ ಹೂತಿ ಆಡಳಿತ ತಡೆ ನೀಡಿತ್ತು. ವಿಶ್ವದಾದ್ಯಂತ ಸುನ್ನಿ ಸಮುದಾಯದಲ್ಲಿ ಗ್ರ್ಯಾಂಡ್ ಮುಫ್ತಿ ಮುಸ್ಲಿಯಾರ್ ಅವರ ಮಾತಿನ ಹೋಲ್ಡ್ ಇದೆ. ಇವರಿಗೆ ತೊಂಬತ್ನಾಲ್ಕು ವರ್ಷ ವಯಸ್ಸು. ಸೌತ್ ಏಷ್ಯಾ ಭಾಗದಲ್ಲಿ ಮುಫ್ತಿ ಅವರ ಮಾತನ್ನ ಸುನ್ನಿ ಸಮುದಾಯದ ಯಾರೂ ತೆಗೆದುಹಾಕಲ್ಲ. ವಿಶ್ವದ ಬೇರೆ ಬೇರೆ ಕಡೆಗಳಲ್ಲಿ ಸೆಮಿನಾರ್ಗಳಲ್ಲಿ ಉಸ್ತಾದ್ ಭಾಗಿಯಾಗ್ತಾರೆ. ಹಾಗಾಗಿ ಯಮನ್ನ ಸುನ್ನಿ ಜಮಾತ್ನ ಮುಖ್ಯಸ್ಥನ ಜೊತೆಗೂ ಮುಸ್ಲಿಯಾರ್ ಮಾತಾಡಿದ್ರು. ಇವರ ಮಾತಿಗೆ ಬೆಲೆ ಕೊಟ್ಟು ಗಲ್ಲು ಶಿಕ್ಷೆಗೆ ತಡೆ ನೀಡಲಾಯಿತು. ಬಟ್ ಗಲ್ಲು ಶಿಕ್ಷೆ ಕ್ಯಾನ್ಸಲ್ ಆಗಿಲ್ಲ, ಬದಲಿಗೆ ಹೋಲ್ಡ್ ಮಾಡಲಾಗಿದೆ ಅಷ್ಟೇ. ಕೊಲೆಯಾದ ಮೆಹದಿ ತಲಾಲ್ ಕುಟುಂಬ ಬ್ಲಡ್ ಮನಿ ಬಗ್ಗೆ ಮಾತಾಡಬಹುದು, ಒಪ್ಕೊಳ್ಬಹುದು ಅನ್ನೋ ನಿರೀಕ್ಷೆ ಇತ್ತು. ಬಟ್ ಯಾಕೋ ಮೆಹದಿ ಫ್ಯಾಮಿಲಿ ಬ್ಲಡ್ ಮನಿಗೆ ಒಪ್ಪೋ ಹಾಗೆ ಕಾಣ್ತಿಲ್ಲ. ಈ ಬಗ್ಗೆ ತಲಾಲ್ ಸಹೋದರ abdel fatah ಮೆಹದಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ. ಗಲ್ಲು ಶಿಕ್ಷೆ ಪೋಸ್ಟ್ಪೋನ್ ಆಗಿರೋ ಬಗ್ಗೆ ನಮಗೆ ಯಾವುದೇ ನೋಟಿಫಿಕೇಶನ್ ಬಂದಿಲ್ಲ. ಇಲ್ಲಿನ ಅಟಾರ್ನಿ ಜನರಲ್ಗೆ ಎಕ್ಸಿಕ್ಯೂಷನ್ ಡಿಪಾರ್ಟ್ಮೆಂಟ್ನಿಂದ ಗಲ್ಲು ಶಿಕ್ಷೆ ಹೋಲ್ಡ್ ಮಾಡಬಹುದಾ ಅನ್ನೋ ಬಗ್ಗೆ ಕೇಳಲಾಗಿದೆ. ಎಷ್ಟೇ ದಿನ ತಡವಾದರೂ ನಿಮಿಷಾಳನ್ನ ಗಲ್ಲಿಗೆ ಹಾಕಿಯೇ ತೀರುತ್ತೇವೆ. ಈ ಹಿಂದಿನಿಂದಲೂ ಸಾಕಷ್ಟು ಬಾರಿ ಮಾತುಕತೆ ಮಾಡೋ ಪ್ರಯತ್ನ ನಡೆಸಲಾಗಿದೆ. ಬಟ್ ನಾವು ಅದನ್ನೆಲ್ಲ ಆಶ್ವಾಸನೆಗಳನ್ನು ರಿಜೆಕ್ಟ್ ಮಾಡಿದ್ದೀವಿ. ವಿಳಂಬ ಮಾಡೋದ್ರಿಂದ ಈ ಪ್ರಕರಣವನ್ನ ಎಂಡ್ ಮಾಡೋಕೆ ಸಾಧ್ಯವಿಲ್ಲ. ಒತ್ತಡ ಹೇರಿ ನಮ್ಮನ್ನ ಟೆಂಪ್ಟ್ ಮಾಡೋಕ್ಕಾಗಲ್ಲ. ರಕ್ತವನ್ನ ಖರೀದಿ ಮಾಡೋಕೆ ಸಾಧ್ಯವಿಲ್ಲ. ಸತ್ಯ ಯಾವತ್ತೂ ಸಾಯಲ್ಲ. ಎಷ್ಟೇ ಟೈಮ್ ಆದರೂ ರಿವೆಂಜ್ ತಗೊಂಡೇ ತಗೋತೀವಿ. ಈಗಿನ ಸಿಚುವೇಶನ್ ಜಸ್ಟ್ ಸ್ವಲ್ಪ ಸಮಯದವರೆಗೆ ಮಾತ್ರ ಇರುತ್ತೆ. ಅಲ್ಲಾಹನ ನ್ಯಾಯ ಜಾರಿಯಾಗಲು ಕೇವಲ ಒಂದೇ ಒಂದು ಸ್ಟೆಪ್ ದೂರ ಇದೆ ಅಷ್ಟೇ. ನಾವು ಸಹನೆ ಮತ್ತು ಅಸಹನೆಯಿಂದ ಆ ಸುದೀರ್ಘ ಕ್ಷಣಕ್ಕಾಗಿ ಕಾಯ್ತಾ ಇದ್ದೇವೆ. ನಿಮಿಷಾಗೆ ಕ್ಷಮೆ ನೀಡುವ ಪ್ರಶ್ನೆಯೇ ಇಲ್ಲ. ಬ್ಲಡ್ ಮನಿ ಬೇಡ, ಮರಣದಂಡನೆ ನ್ಯಾಯ ಅಂತ ಕೊಲೆಯಾದ ಮೆಹದಿ ತಲಾಲ್ ಸಹೋದರ ಫತಾ ಮೆಹದಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಮೊನ್ನೆ ಸೋಮವಾರ ತಲಾಲ್ ಸಹೋದರ abdel fatah ಮೆಹದಿ ಬಿಬಿಸಿಗೆ ನೀಡಿದ ಸಂದರ್ಶನದಲ್ಲಿ ಮಾತಾಡಿದ್ರು. ನಿಮಿಷಾಳ ಮರಣದಂಡನೆ ಹೊರತುಪಡಿಸಿ ಬೇರೆ ಏನೂ ನಮಗೆ ಬೇಕಿಲ್ಲ, ಅವಳಿಗೆ ಶಿಕ್ಷೆ ಆಗಲೇಬೇಕು. ಈ ವಿಚಾರದಲ್ಲಿ ನಮ್ಮ ನಿರ್ಧಾರ ಕ್ಲಿಯರ್ ಆಗಿದೆ. ಅಲ್ಲಾಹನ ಖಿಸಾಸ್ ನ್ಯಾಯ ಜಾರಿಯಾಗಬೇಕು ಅಂತ ಬಯಸ್ತೀವಿ. ಮೆಹದಿ ಸಾವು ಮತ್ತು ನಿಮಿಷಾಳಿಗೆ ಶಿಕ್ಷೆ ಡಿಲೇ ಆಗ್ತಿರೋದ್ರಿಂದ ನಮ್ಮ ಕುಟುಂಬ ತುಂಬಾ ಸಫರ್ ಆಗಿದೆ. ಶರಿಯಾ ಲಾ ಪ್ರಕಾರ ಖಿಸಾಸ್ ಅನ್ನೋದು ಒಂದು ಕಾನ್ಸೆಪ್ಟ್. ಅದರ ಪ್ರಕಾರ ಯಾವುದೇ ಕ್ರೈಮ್ಗೆ ಈಕ್ವಲ್ ಆದ ಪನಿಷ್ಮೆಂಟ್ ಕೊಡಲಾಗುತ್ತೆ. ಖುರಾನ್ನಲ್ಲೂ ಇದರ ಬಗ್ಗೆ ಉಲ್ಲೇಖ ಮಾಡಲಾಗಿದೆ ಎಂದು ಫತಾ ಹೇಳಿದ್ದಾರೆ. ಇವರ ಪೋಸ್ಟ್ ಬಗ್ಗೆ ನಿಮಿಷಾ ಪರ ವಕೀಲರಾಗಿರುವ ಸುಭಾಷ್ ಚಂದ್ರ ಕೆಆರ್ ಮಾತಾಡಿದ್ದಾರೆ. ಒಬ್ಬ ಸಹೋದರ ಹೇಳೋದ್ರಿಂದ ಏನೂ ಆಗಲ್ಲ, ಒಬ್ಬನ ನಿಲುವು ಇಡೀ ಕುಟುಂಬದ ನಿಲುವು ಅಂತ ಹೇಳೋಕೆ ಸಾಧ್ಯವಿಲ್ಲ. ಫತಾ ಅವರ ನಿರಾಕರಣೆಯನ್ನ ನಾವು ಪ್ರಕ್ರಿಯೆಯ ಭಾಗ ಅಂತ ಮಾತ್ರ ಪರಿಗಣಿಸ್ತೀವಿ. ಹಾಗಾಗಿ ನಿಮಿಷಾ ಪ್ರಕರಣಕ್ಕೆ ಹಿನ್ನಡೆಯಾಗಲ್ಲ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಇನ್ ಕೇಸ್ ಬ್ಲಡ್ ಮನಿಗೆ ಶಾರ್ಟೇಜ್ ಆದ್ರೆ ನಾವು ಹಣ ಕೊಡ್ತೀವಿ ಅಂತ ಕೆಲವು ಉದ್ಯಮಿಗಳು ಮುಂದಾಗಿದ್ದಾರೆ. ಲುಲು ಗ್ರೂಪ್ನ ಮಾಲೀಕ ಎಂ ಎ ಯೂಸುಫ್ ಅಲಿ, ಬಾಬಿ ಚೆಮ್ಮನೂರ್ನ ಮಾಲೀಕರು ಕೂಡ ಹಣ ಸಹಾಯ ಮಾಡಲು ರೆಡಿ ಇದ್ದಾರೆ ಅಂತ ವಕೀಲರು ಹೇಳಿದ್ದಾರೆ. ಫತಾ ಅವರ ಮಾತುಗಳನ್ನ ಕೇಳ್ತಿದ್ರೆ ಬ್ಲಡ್ ಮನಿಗೆ ಮೆಹದಿ ಕುಟುಂಬ ಒಪ್ಪೋ ರೀತಿ ಕಾಣ್ತಿಲ್ಲ. ಬಟ್ ಸಹೋದರನನ್ನ ಹೊರತುಪಡಿಸಿ ಮೆಹದಿ ಅಪ್ಪ ಅಮ್ಮ ಹೆಂಡತಿ ಏನ್ ಹೇಳ್ತಾರೆ ಅನ್ನೋದು ಕುತೂಹಲಕರ. ಆದಷ್ಟು ಬೇಗ ಈ ಪ್ರಕರಣ ಇತ್ಯರ್ಥ ಆಗ್ಲಿ ಅನ್ನೋದೇ ಎಲ್ಲರ ಪ್ರಾರ್ಥನೆ. ಇಲ್ಲಾಂದ್ರೆ ಪ್ರತಿದಿನ ಸಾವಿನ ಅನಿಶ್ಚಿತತೆಯಲ್ಲಿ ಬದುಕೋದು ಸಾವಿಗಿಂತ ಘೋರ ಅಲ್ವಾ?